ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ದಾವಣಗೆರೆ ಲೋಕಸಭಾ ಚುನಾವಣೆ ಹಿನ್ನೆಲೆಯಿಂದ ಪಕ್ಷೇತರ ಅಭ್ಯರ್ಥಿಗಳಾದ ಜಿ ಬಿ ವಿನಯಕುಮಾರ್ ಅವರ ಪರವಾಗಿ ಜಗಳೂರು ತಾಲೂಕಿನ ಕೆಚ್ಚನಹಳ್ಳಿ ಗ್ರಾಮ ಪಂಚಾಯಿತಿ, ಹೊಸಕೆರೆ ಪಂಚಾಯತಿ, ಕ್ಯಾಸನಹಳ್ಳಿ ಪಂಚಾಯತಿ, ಹನುಮಂತಾಪುರ ಪಂಚಾಯತಿ ಪಕ್ಷೇತರ ಅಭ್ಯರ್ಥಿಗಳಾದ ಜಿ ಬಿ ವಿನಯಕುಮಾರ್ ಪರವಾಗಿ ಅಬ್ಬರದ ಪ್ರಚಾರ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಜಿ ಬಿ ವಿನಯಕುಮಾರ್ ಅಭಿಮಾನಿ ಬಳಗದ ಮುಖಂಡರಾದ ಮರಿನಹಳ್ಳಿ ನಾಗರಾಜ್, ಪ್ರಸನ್ನಕುಮಾರ್ ತಿಮ್ಲಾಪುರ, ದೊನ್ನಳ್ಳಿ ಗ್ರಾಮ ಪಂಚಾಯತಿ ಮೆಂಬರಾದ ಹೊನ್ಮರಡಿ ಜಯಣ್ಣ, ಕುಮಾರಣ್ಣ, ಅಖಂಡ ಕರ್ನಾಟಕದ ರೈತ ಸಂಘದ ಯುವ ರಾಜ್ಯಾಧ್ಯಕ್ಷರಾದ ಹೇಮರೆಡ್ಡಿ, ರವಿ ಉಚ್ಚಂಗಿಪುರ ಇತರರು ಉಪಸ್ಥಿತರಿದ್ದರು.
ನಾವು ಸ್ವಾಭಿಮಾನಿ ಜಿ ಬಿ ವಿನಯ್ ಕುಮಾರ್ ಅವರ ಪರವಾಗಿ ಮತಯಾಚನೆ ಮಾಡ್ಲಿಕ್ಕೆ ಬಂದಿದ್ದೀವಿ. ಪ್ರತಿ ಹಳ್ಳಿಗೂ ಪ್ರತಿ ಗ್ರಾಮಕ್ಕೂ ಕೂಡ ನಾವು ಭೇಟಿ ಕೊಟ್ಟಿದ್ದೀವಿ. ಒಳ್ಳೆಯ ಒಂದು ವಾತಾವರಣ ಇದೆ. ದಾವಣಗೆರೆಯಲ್ಲಿ ಹೊಸ ಶಿಕ್ಷಣ ಕ್ರಾಂತಿಯನ್ನು ಮಾಡಲಿಕ್ಕೆ, ಯುವಕರಿಗೆ ಉದ್ಯೋಗಗಳನ್ನು ಒದಗಿಸಲಿಕ್ಕೆ ಮತ್ತು ದಾವಣಗೆರೆಗೆ ಬೇಕಾಗಿ ಮೂಲವಾಗಿ ಬೇಕಾಗಿರ್ತಕ್ಕಂಥ ಶಿಕ್ಷಣ ವ್ಯವಸ್ಥೆ, ಮೆಡಿಕಲ್ ಕಾಲೇಜ್ ಆಗಲಿ ಮತ್ತು ಇಂಜಿನಿಯರಿಂಗ್ ಕಾಲೇಜ್ ಆಗಲಿ, ಜಗಳೂರು ತಾಲೂಕಿಗೆ ಬೇ ಪ್ರತಿಯೊಂದು ಕೆಲಸಗಳನ್ನು ರೈತರ ಮಕ್ಕಳಿಗಾಗಿ, ಬಡವರ ಮಕ್ಕಳಿಗಾಗಿ, ನಮ್ಮೆಲ್ಲರ ಮನೆ ಮಗ ಆಗಿ ಬಂದಿರತಕ್ಕಂಥ ವಿನಯ್ ಕುಮಾರ್ ಅವ್ರಿಗೆ ನಾವೆಲ್ಲ ಮತ ಹಾಕ್ತೀವಿ ಅಂತ ಹೇಳ್ತಿದ್ದಾರೆ. ನಾವು ಅತಿ ಹೆಚ್ಚಿನ ಮತಗಳನ್ನು ಹಾಕಿಸಿ ನಾವು ಡೆಲ್ಲಿಗೆ ಕಳಿಸುವಂಥ ಜವಾಬ್ದಾರಿಯನ್ನು ನಾವೆಲ್ಲರೂ ಸ್ವಯಂ ಪ್ರೇರಿತವಾಗಿ ಒಪ್ಕೊಂಡಿದ್ದೀವಿ. ಆ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾ ಇದ್ದೀವಿ. ಅವ್ರ ಜೊತೆಲಿ ನಾವು ಕೊನೆವರೆಗೂ ಇರ್ತೀವಿ. ಈ ಬಾರಿ ವಿನಯ್ ಕುಮಾರ್ ಅವರೇ ಅತಿ ಹೆಚ್ಚಿನ ಮತಗಳನ್ನು ತಗೊಂಡು ದಾವಣಗೆರೆ ಜಿಲ್ಲೆಗೆ ಸಂಸದರಾಗಲಿದ್ದಾರೆ ಅಂತ ಈ ಮುಖಾಂತರ ತಮ್ಮೆಲ್ಲರಿಗೂ ಹೇಳಿ.
ಗುರ್ತಿಗೆ ವಿನಯ್ ಅಣ್ಣಂಗೆ, ವಿನಯ್ ಅಣ್ಣಂಗೆ. ಗುರ್ತಿಗೆ.